suddi inchara ವಾರ್ತೆಗೆ ಸ್ವಾಗತ. ಕೇಂದ್ರ ಬಜೆಟ್ ರೈತರು ಮತ್ತು ಕಾರ್ಮಿಕರ ಪಾಲಿಗೆ ಆಶಾಕಿರಣ: ಮಾಜಿ ಶಾಸಕ ಎಸ್. ಬಾಲರಾಜ್ ಶ್ಲಾಘನೆ. ಚಾಮರಾಜನಗರ, ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಬಜೆಟ್ ದೇಶದ ರೈತರು, ಮಹಿಳೆಯರು ಮತ್ತು ಕಾರ್ಮಿಕರ ಪಾಲಿಗೆ ಅತ್ಯಂತ ಜನಪರ ಹಾಗೂ ದೂರದೃಷ್ಟಿಯ ಬಜೆಟ್ ಆಗಿದೆ ಎಂದು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎಸ್. ಬಾಲರಾಜ್ ಅವರು ಬಣ್ಣಿಸಿದರು. ಇಂದು ಚಾಮರಾಜನಗರದ ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಕೇಂದ್ರ ಬಜೆಟ್ ಕುರಿತು ಅವರು ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಇಟ್ಕೊಂಡು ಈ ಬಜೆಟ್ ಅನ್ನ ಇವತ್ತು ನಮ್ಮ ವಿತ್ತ ಸಚಿವರು ಮಂಡನೆ ಮಾಡಿದ್ದಾರೆ. ಬಹಳ ಅತ್ಯುತ್ತಮವಾದಂಥ ಬಜೆಟ್ ಇದು. ರೈತರಿಗೆ ಹೆಚ್ಚಿನ ಒಂದು ಗೌರವವನ್ನು ನೀಡುವಂಥ ರೀತಿಯಲ್ಲಿ ಅವರ ಬೆಳೆಗಳಾಗಿರ್ತಕ್ಕಂಥ, ವಿಶೇಷವಾಗಿ ಅವರಿಗೆ ಶ್ರೀಗಂಧ ಬೆಳೆಯವರಿಗೆ, ತೆಂಗು ಬೆಳೆಗಾರರಿಗೆ ರಸಗೊಬ್ಬರ ತಯಾರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಮದನ್ನ ಮಾಡ್ಕೊಳ್ಳೋಕ್ಕೆ ಅದರ ಶುಲ್ಕವನ್ನ ಕೂಡ ಕಡಿತ ಮಾಡಿದ್ದಾರೆ. ಅದರಲ್ಲೂ ಹೆಣ್ಮಕ್ಳಿಗೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಹಾಸ್ಟೆಲ್ ಮಾಡೋದ್ರ ಮುಖಾಂತರ ಇಡೀ ದೇಶದಲ್ಲಿ ಒಂದು ಕ್ರಾಂತಿಕಾರಕ ಬೆಳವಣಿಗೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ಕಡೆನೂ ಡ್ಯಾಮ್ ಅನ್ನ ವಿಸ್ತರಿಸಬೇಕು, ನೀರಾವರಿಗೆ ಆದ್ಯತೆ ಕೊಡಬೇಕು, ನೀರು ಶೇಖರಣೆಯಿಂದ ದೇಶದ ಅಭಿವೃದ್ಧಿ ಸಾಧ್ಯ ಅನ್ನೋದನ್ನು ಮನಗಂಡು ಇಡೀ ದೇಶಾದ್ಯಂತ ಸುಮಾರು 5,000ಕ್ಕೂ ಹೆಚ್ಚು, ತತ್ಕ್ಷಣದಲ್ಲಿ ಒಂದು 500 ಡ್ಯಾಮ್ಗಳನ್ನ ಮಾಡೋಂಥ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಕೂಡ ವಿಶೇಷ. ಹಾಗಾಗಿ ಇವತ್ತು ಕಾರ್ಮಿಕರಿಗೆ ಕೆಲಸ ಕೊಡೋದ್ರ ದೃಷ್ಟಿಯಲ್ಲಿ MSME ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಬಹಳಷ್ಟು ಉತ್ತೇಜನವನ್ನು ಕೊಟ್ಟಿದ್ದಾರೆ. ಮತ್ತೆ ಮಹಿಳೆಯರು ಕೂಡ ಕಾಯಕಲ್ಪ ಮಾಡೋ ದೃಷ್ಟಿಯಿಂದ ಮತ್ತೆ ಜೊತೆಗೆ ವಿಶೇಷ ಚೇತನರು ಕೂಡ ಅನೇಕ ವಿಷಯಗಳನ್ನ ಸೇರಿಸೋದ್ರ ಮುಖಾಂತರ ಅವರ ಜೀವನ ಸಾಧನೆಗೆ ಅವಕಾಶ ಮಾಡಿದ್ದಾರೆ. ಒಟ್ಟಾರೆ ಮಕ್ಕಳಿಗೆ, ಮಹಿಳೆಯರಿಗೆ, ಕಾರ್ಮಿಕರನ್ನ ದೃಷ್ಟಿ ಇಟ್ಕೊಂಡು, ರೈತಾಪಿ ವರ್ಗದವ್ರನ್ನ ದೃಷ್ಟಿ ಇಟ್ಕೊಂಡು ದೇಶದ ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ನರೇಂದ್ರ ಮೋದಿಜಿಯವರು ಉತ್ತಮವಾದಂತಹ ಬಜೆಟ್ ಅನ್ನು ಕೊಟ್ಟಿದ್ದಾರೆ ರಾಷ್ಟ್ರಕ್ಕೆ.